ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಯೋಜಿಸಿದ್ದ ಮಧುರ ಮಧುರವಿ ಮಂಜುಳಗಾನ ಹಾಗೂ ನಾವಾಡುವ ನುಡಿಯೇ ಕನ್ನಡ ನುಡಿ ಶೀರ್ಷಿಕೆಯಡಿ ಧ್ವನಿ ಪರೀಕ್ಷೆ ಕಾರ್ಯಕ್ರಮ ನಗರದ ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕಸಾಪ ಅಧ್ಯಕ್ಷ ಮಹೇಶ್ ಜೋಶಿ, ಪ್ರತಿಭೆಯನ್ನ ಹೊರತರುವ ಉದ್ದೇಶದಿಂದ ಸಂಗೀತದ ಧ್ವನಿ ಪರೀಕ್ಷೆ ನಡೆಸಲಾಗ್ತಾ ಇದ್ದು, ಸಮ್ಮೇಳನದಲ್ಲಿ ಹಾಡಲು ಅವಕಾಶ ನೀಡಲಾಗ್ತಾ ಇದೆ. ಈ ಕಾರ್ಯಕ್ರಮದ ಮೂಲಕ ಒಂದು ಹಾಡನ್ನು ಪರಿಚಯಿಸಿ ಅದರ ಸಾಹಿತ್ಯ ಬರೆದವರು, ಸಂಗೀತ ನೀಡಿದವರು ಹಾಗೂ ಮೂಲ ಗಾಯಕರು ಯಾರೆಂಬುದನ್ನು ತಿಳಿಸುವ ಕೆಲಸ ಮಾಡಲಾಗ್ತಾ ಇದೆ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಹಾಡುಗಳು ವಿಜೃಂಭಿಸುವಂತೆ ಮಾಡಲಾಗುವುದು. ಇಲ್ಲಿ ಜನರಿಗೆ ಸಾಹಿತಿಗಳು, ಕವಿಗಳ ಪರಿಚಯ ಮಾಡಿಸ್ತೇವೆ. ನಾವು ಪ್ರಚಾರಕ್ಕಾಗಿ ಕೆಲಸ ಮಾಡೋದಿಲ್ಲ, ಬದಲಿಗೆ ಕನ್ನಡದ ಕಂಪು ಹರಡಲು ಕೆಲಸ ಮಾಡ್ತೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಮನವಿ ಮಾಡಿದರು.
ಮಧುರ ಮಧುರವಿ ಮಂಜುಳ ಗಾನ ಕಾರ್ಯಕ್ರಮ ದೂರದರ್ಶನ ಚಂದನದ ಅತ್ಯಂತ ಜನಪ್ರಿಯ ಕಾರ್ಯಕ್ರಮ ಆಗಿತ್ತು. ಬೆಳಕಿಗೆ ಬರದೇ ಇರ್ತಕ್ಕಂಥವ್ರು, ವೇದಿಕೆ ಹತ್ತದೇ ಇರ್ತಕ್ಕಂಥವ್ರು, ಮೈಕ್ ನೋಡದೇ ಇರ್ತಕ್ಕಂಥವ್ರು, ಕ್ಯಾಮ್ರಾ ಎದುರಿಸದೇ ಇರ್ತಕ್ಕಂಥವ್ರು, ಆದರೆ ಒಳಗಡೆ ಕಲಾ ಕಲೆ ಇದೆ, ಕಲೆಯನ್ನು ಹೊರಗಡೆ ತರ್ತಕ್ಕಂಥ ಅವಕಾಶದಿಂದ ವಂಚಿತರಾಗಿರ್ತಕ್ಕಂಥವರನ್ನು ದೂರದರ್ಶನ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಎಲ್ಲರೂ ನೋಡಬೇಕು. ಪ್ರತಿಭೆ ಒಳಗಡೆನೆ ಇದ್ದರೆ ಭೂಮಿಯ ಒಳಗಡೆ ಇರ್ತಕ್ಕಂತಹ ಚಿನ್ನಕ್ಕೆ ಏನು ಬೆಲೆ, ಅದೇ ತರಹ ಸಮುದ್ರದ ಒಳಗಡೆ ಇರ್ತಕ್ಕಂತಹ ಮುತ್ತಿಗೆ ಏನು ಬೆಲೆ, ಅದು ಹೊರಗಡೆ ಬಂದಾಗ ಮಾತ್ರ ಬೆಲೆ ಬರುತ್ತೆ ಅನ್ನುವಂಥದ್ದು. ಪ್ರತಿಯೊಬ್ಬರಲ್ಲೂ ಕಲಾವಿದ ಇದ್ದಾನೆ ಅಂತ ಅನೇಕ ಸಾಹಿತಿಗಳು ಮತ್ತು ತತ್ವಜ್ಞಾನಿಗಳು ಹೇಳ್ತಾರೆ. ಪ್ರತಿಯೊಬ್ಬನಲ್ಲೂ ಕಲಾವಿದ ಇದ್ದಾನೆ. ಕೆಲವರು ಬಾತ್ರೂಮ್ನಲ್ಲಿ ಹಾಡ್ತಾ ಇದ್ರೆ, ಇನ್ನು ಕೆಲವರು ಹೊರಗಡೆ ಹಾಡ್ತಾರೆ, ಕೆಲವರು ತಮ್ಮಲ್ಲಿ ತಾವೇ ಗುನುಗುಣಿಸ್ತಾರೆ. ಯಾವ್ದಾದ್ರು ಒಳ್ಳೆಯ ಸಂಗೀತ ಬಂದರೆ ಚಪ್ಪಾಳೆ ಹೊಡಿತಾರೆ, ಇಲ್ವರೆ ಕೈಗಳನ್ನು ಆಡಿಸ್ತಾರೆ. ಇವೆಲ್ಲವುಗಳು ಸಹಿತ ಕಲೆಯನ್ನ ಮೆಚ್ಚತಕ್ಕಂಥ, ಕಲೆಯನ್ನ ಗುರುತಿಸ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂತಹ ಪ್ರಕ್ರಿಯೆಗಳು. ಹಾಗಾಗಿ ಮೊದಲನೇ ಬಾರಿಗೆ ಇವತ್ತಿನವರೆಗೆ ನಮಗೆ ಎಂಬತ್ತಾರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳಾಗಿದೆ. ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕದ ಬಗ್ಗೆ, ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಮಹಿಮೆ, ಕನ್ನಡದ ಸಾಹಿತ್ಯ, ಕನ್ನಡದ ಸಂಸ್ಕೃತಿ, ಕನ್ನಡದ ಇತಿಹಾಸ, ಒಟ್ಟಿನಲ್ಲಿ ಹೇಳಬೇಕಾದ್ರೆ ಕನ್ನಡತನ, ನಮ್ಮತನವನ್ನು ಬಹಳ ಹೆಮ್ಮೆಯಿಂದ ತೋರಿಸ್ತಕ್ಕಂತಹ ಚಲನಚಿತ್ರ ಗೀತೆಗಳಿಂದ ಅಳವಡಿಸಿಕೊಂಡಿರ್ತಕ್ಕಂಥ ಕೆಲವು ಕನ್ನಡದ ಹಾಡುಗಳನ್ನು ತಮ್ಗೆ ಗೊತ್ತಿದೆ, ಮಧುರ ಮಧುರವಿ ಮಂಜುಳ ಗಾನ ಆ ಶೀರ್ಷಿಕೆಯಲ್ಲಿ ಹೊಸದಾಗಿ, ಯಾಕಂದರೆ ನಾವು ಮಂಡ್ಯದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಹೊಸ ಶೀರ್ಷಿಕೆಯನ್ನು ಕೊಟ್ವಿ, ನಾವಾಡುವ ನುಡಿಯೇ ಕನ್ನಡ ನುಡಿ ಅನ್ನುವಂಥ. ಹಾಗಾಗಿ ನಾವಾಡುವ ನುಡಿಯೇ ಕನ್ನಡ ನುಡಿ, ಇದು ಬರೀ ನಾವಾಡೋದು ಮಾತ್ರ ಅಲ್ಲ, ಎಲ್ಲರೂ ಆಡಬೇಕು ಅನ್ನುವಂಥ. ಈ ಹಿನ್ನೆಲೆಯಲ್ಲಿ ಒಂದನೇ ತಾರೀಕಿಗೆ ನಮ್ಮ ಕಾರ್ಯಕ್ರಮ ಇದೆ. ಇವತ್ತು ತಾವೆಲ್ಲರೂ ಸಹಿತ ಬಹಳ ಆಸಕ್ತಿಯಿಂದ ಬಂದಿದ್ದೀರಿ. ಒಂದು ಕಾರ್ಯಕ್ರಮ ಯಾವ ರೀತಿಯಲ್ಲಿ ನಡಿಬೇಕು, ಯಾವ ಶಿಸ್ತಿನಿಂದ ನಡಿಬೇಕು, ಯಾವ ಸಮಯ ಪ್ರಜ್ಞೆಯಿಂದ ನಡಿಬೇಕು ಅನ್ನೋದಕ್ಕೆ ದೂರದರ್ಶನ ಮಾದರಿಯಾಗಿದೆ.
ನೂರಕ್ಕೂ ಹೆಚ್ಚು ಕಲಾವಿದರಿಂದ ಹಾಡುಗಳನ್ನು ಹಾಡಿಸಲಾಯಿತು. ಶ್ರೀಧರ್, ರಾಧಿಕಾ ರಾವ್, ಡೇವಿಡ್ ಅವರು ತೀರ್ಪುಗಾರರಾಗಿದ್ದರು.
ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿ, ಕನ್ನಡವೇ ಸತ್ಯ, ಕನ್ನಡವೇ.
ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಂದೀಶ್, ಕೇಂದ್ರ ಕಸಾಪ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಎಚ್ ಎಸ್ ಮುದ್ದೇಗೌಡ, ಶ್ರೀಧರಮೂರ್ತಿ, ಪದಾಧಿಕಾರಿಗಳಾದ ಹರ್ಷ ಪಣ್ಣೆದೊಡ್ಡಿ, ಅಪ್ಪಾಜಪ್ಪ, ಧನಂಜಯ ದರ್ಸುಗುಪ್ಪೆ, ಹೊಳಲು ಶ್ರೀಧರ್, ಎಲ್ ಕೃಷ್ಣ, ಎಂಸಿ ಭಾಸ್ಕರ್, ಸುಜಾತಾ ಕೃಷ್ಣ ಭಾಗವಹಿಸಿದ್ರು.